ನಕ್ಕಿ ನಗಿಸುವಂತಹ ಕಥೆ ಇದು. ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ಕಥೆಯ ಹೆಸರು ಬಂದುಬಿಟ್ಟು ಸದಾ ಚಲನೆಯಲ್ಲಿರುವುದು ಯಾವುದು. ಇದನ್ನು ನಿಮಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಕಥೆಯನ್ನು ನಿಮ್ಮ ಶಾಲೆಯಲ್ಲಿರುವಂತಹ ಮಕ್ಕಳಿಗೆ ಹಾಗೂ ಮನೆಯಲ್ಲಿರುವಂಥ ನಿಮ್ಮ ಪುಟ್ಟ ಪುಟಾಣಿ ಮಕ್ಕಳಿಗೆ ಈ ಕಥೆಯನ್ನು ಹೇಳಿದರೆ ತುಂಬ ಖುಷಿ ಪಡ್ತಾರೆ. ಆಮೇಲೆ ಅಳುತ್ತಿರುವ ಮಕ್ಕಳಿಗೆ ಕೂಡ ಇದನ್ನು ಹೇಳಿದರೆ ಕತೆ ಮೂಲಕ ನಾವು ಸಾರಾಂಶವನ್ನು ಹೇಳಿದ್ರೆ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಕಥೆಯಲ್ಲಿ ಪ್ರತಿಯೊಂದು ಮಗುವಿಗಾಗಲಿ ಏನೇ ಆಗಲಿ, ಅವಾಗ ಅಜ್ಜಿ ಅಜ್ಜಿಯರು ಆಮೇಲೆ ದೊಡ್ಡವರಿರೋನು ಪುಟ್ಟ ಮಕ್ಕಳಿಗೆ ಅಳುವಾಗ ಕತೆ ಮೂಲಕ ಅವರನ್ನು ರಮಿಸುವ ಮೂಲಕ ಅದು ಕಥೆಯನ್ನು ಹೇಳಿ ಅವರನ್ನು ಸಮಾಧಾನ ಪಡಿಸ್ತಿದ್ರು. ಹಾಗೆ ಇದು ಕೂಡ ಇವಾಗ ನಾವು ಕತೆಗಳನ್ನು ಬರೀ ಮಕ್ಕಳ ಎದುರಿಗೆ ನಾವು ವಿಡಿಯೋನ ಆನ್ ಮಾಡಿಟ್ರೆ ಅಥವಾ ಮಕ್ಕಳಿಗೆ ನಾವು ಕತೆಗಳನ್ನು ಹೇಳಬೇಕಂದ್ರೆ ಈ ಥರ ಕತೆಗಳನ್ನು ನಾವು ಹೇಳ್ತಾ ಹೋದರೆ ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ಕತೆಗಳನ್ನು ಹೇಳಿ ನಾವು ಮೊಬೈಲ್ ಕೊಡೋದಕ್ಕಿಂತ ಮುಂಚೆ ಮಕ್ಕಳಿಗೆ ಕತೆಯನ್ನು ಹೇಳೋದು, ಹಾಡುಗಳನ್ನು ಹೇಳಿದ್ರೆ, ದೇವರನ್ನು ಸ್ತೋತ್ರಗಳನ್ನು ಶ್ಲೋಕಗಳನ್ನು ಹೇಳಿಕೊಟ್ರೆ ಮಕ್ಕಳು ತುಂಬಾ ಕಲಿತಿರ್ತಾರೆ. ಹಾಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಕತೆ ಹೆಸರು ಬಂದ್ಬಿಟ್ಟು ಸದಾ ಚಲನೆಯಲ್ಲಿರುವುದು ಯಾವುದು? ಸದಾ ಚಲನೆಯಲ್ಲಿರುವುದು ಯಾವುದು? ಅಂದು ರಾಜ್ಯಸಭೆ ತುಂಬಿತ್ತು. ತಮ್ಮ ತಮ್ಮ ಆಸನದಲ್ಲಿ ಮಂಡಿಸಿದ್ದರು. ವಿಷಯದ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದ ಅಕ್ಬರ್ ಬಾದಶಹನು ತಟ್ಟನೆ ಆಸ್ಥಾನಿಕರನ್ನು ಪ್ರಶ್ನಿಸಿದ. ಅಂದರೆ ಒಂದು ರಾಜ್ಯಸಭೆ ಇತ್ತು. ಆ ಸಭೆಯಲ್ಲಿ ಎಲ್ಲ ಸೈನಿಕರು ಕೂಳ್ತಿದ್ರು. ಆ ಕುಳಿತಾಗ ರಾಜ ಹೇಳ್ತಾನೆ ಏನಂತ ನೋಡೋಣ. ಯಾವಾಗಲೂ ಚಲನೆಯಲ್ಲಿರುವ ವಸ್ತು ಯಾವುದು ಎಂದು ಪ್ರಶ್ನೆ ಮಾಡ್ತಾರೆ. ಯಾರು? ಅಕ್ಬರ್ ಬಾದಶಹರು. ಸಭೆಯಲ್ಲಿ ಮಹಾ ಮಹಾ ಪಂಡಿತರೆನಿಸಿಕೊಂಡವರು ಒಬ್ಬರ ಮುಖವನ್ನು ನೋಡಿಕೊಳ್ಳತೊಡಗಿದರು ಹಾಗೂ ತಮ್ಮ ಬುದ್ಧಿಗೆ ಹೊಳೆಯದ ವಿಚಾರಗಳನ್ನು ಹೇಳತೊಡಗಿದರು. ಸದಾ ಚಲನೆಯಲ್ಲಿರುವ ವಸ್ತು ಎಂದರೆ ಚಂದ್ರ ಎಂದು ಹೇಳಿದ ಒಬ್ಬ ಪಂಡಿತ. ಅಂದ್ರೆ ಸದಾ ಚಲನೆಯಲ್ಲಿರುವುದು ಚಂದ್ರ ಎಂದು ಒಬ್ಬ ಪಂಡಿತರು ಹೇಳಿದರು. ಭೂಮಿ ಯಾವಾಗಲೂ ಚಲಿಸುತ್ತಿರುತ್ತದೆ ಎಂದನು ಮತ್ತೊಬ್ಬ ಪಂಡಿತ. ಅಂದರೆ ಇನ್ನೊಬ್ಬ ಪಂಡಿತ ಹೇಳಿದರು, ಭೂಮಿ ಕೂಡ ಚಲಿಸುತ್ತಿರುತ್ತದೆ ಯಾವಾಗಲೂ ಅಂತ ಒಬ್ಬ ಪಂಡಿತ ಹೇಳಿದರು. ಪ್ರಖರವಾದ ಬೆಳಕನ್ನು ನೀಡುವ ಸೂರ್ಯನು ಸದಾ ಚಲಿಸುತ್ತಿರುತ್ತಾನೆ. ಇನ್ನೊಬ್ಬ ಪಂಡಿತ ಹೇಳಿದರು, ಪ್ರಕಾಶವಾಗಿ ಬೆಳಕನ್ನು ನೀಡಿರುವಂತಹ ಸೂರ್ಯನು ಕೂಡ ಯಾವಾಗಲೂ ಚಲಿಸುತ್ತಿರುತ್ತಾನೆ ಅಂತ ಹೇಳಿದರು. ತಮ್ಮ ಪ್ರಶ್ನೆಗೆ ಇದೇ ಸಮಂಜಸವಾದಂತಹ ಉತ್ತರವೆಂದು ನಾನು ಭಾವಿಸಿದ್ದೇನೆ ಎಂದು ಹೇಳಿದ ಹಿರಿಯ ಪಂಡಿತ. ಅಂದರೆ ಇನ್ನೊಬ್ಬರು ಹೇಳಿದರು, ನಾವು ಎಲ್ಲರೂ ಕೊಟ್ಟಿರುವಂತಹ ಉತ್ತರ ನಿಮಗೆ ಸರಿಯಾಗಿ ಅನಿಸುತ್ತಿದೆ ಅಂತ ಒಬ್ಬರು ದೊಡ್ಡ ಪಂಡಿತರು ಹೇಳಿದರು. ಈ ರೀತಿಯಾಗಿ 8 ಜನ ಪಂಡಿತರು ಅವರವರಿಗೆ ಅನಿಸಿದ್ದನ್ನು ಹೇಳಿದರಾದರೂ ಮಹಾರಾಜನಿಗೆ ಸರಿಯಾದ ಉತ್ತರವೆನಿಸದೆ ಬೀರಬಲ್ಲನತ್ತ ನೋಡಿದನು. ಬೀರಬಲ್ಲ, ಈ ಪ್ರಶ್ನೆಗೆ ನಿನ್ನ ಉತ್ತರವೇನು? ಆಗ ಬೀರಬಲ್ಲನು ಎದ್ದು ನಿಂತು ವಂದಿಸಿ, ಮಹಾಪ್ರಭು, ಈ ಮೊದಲು ಹೇಳಿದ ಪಂಡಿತರು ಜನಿಸುವ ವಸ್ತುಗಳನ್ನೇ ಹೇಳಿದ್ದಾರೆ. ಆದರೂ ತಮಗೆಯೂ ಸರಿಯಾದ ಉತ್ತರವೆನಿಸಿರಲಿಕ್ಕಿಲ್ಲವೆಂದು ಭಾವಿಸುವೆ ಎಂದನು. ಹೌದು, ಸರಿಯಾಗಿ ಹೇಳಿದೆ. ಹಾಗಾದರೆ ಇದಕ್ಕೆ ನಿನ್ನ ಉತ್ತರವೇನು? ಮಹಾಪ್ರಭು, ಸದಾ ಚಲನೆಯಲ್ಲಿರುವ ವಸ್ತುವೆಂದರೆ ಸಾಹುಕಾರನ ಬಡ್ಡಿ. ಅಂದರೆ ಸದಾ ಚಲನೆಯಲ್ಲಿರುವುದು, ಬೀರಬಲ್ಲ ಹೇಳ್ತಾರೆ, ಸದಾ ಚಲನೆಯಲ್ಲಿರುವುದು ಅಂತ ಹೇಳಿ ಕಾಮಿಡಿಯಲ್ಲಿ ಹೇಳ್ತಾರೆ, ಸದಾ ಚಲನೆಯಲ್ಲಿರುವುದು ಸಾಹುಕಾರನ ಬಡ್ಡಿ ಅಂತ. ಅದು ನಿರಂತರವಾಗಿ ಚಲನೆಯಲ್ಲಿರುತ್ತದೆ. ಅದು ಎಂದಿಗೂ ನಿಲ್ಲುವುದಿಲ್ಲ, ದಣಿಯುವುದಿಲ್ಲ. ದಿನ ಕಳೆದಂತೆ ಅದರ ವೇಗ ಹೆಚ್ಚುತ್ತಲೇ ಇರುತ್ತದೆ ಎಂದು ಹೇಳಿದಾಗ ಮಹಾರಾಜನು ಸಂತೋಷದಿಂದ ಬೀರಬಲ್ಲನ ಉತ್ತರವನ್ನು ಕೇಳಿ ಶಹಬಾಷ್ಗಿರಿ ಕೊಡುತ್ತಾ, ಸರಿಯಾಗಿ ಹೇಳಿದೆ ಬೀರಬಲ್ಲ ಎಂದು ಬೀರಬಲ್ಲನನ್ನು ಹತ್ತಿರ ಕರೆದು ಬೆನ್ನು ಚಪ್ಪರಿಸುತ್ತಾನೆ. ಆಗ ಉಳಿದ 8 ಜನ ವಿದ್ವಾಂಸರು ಪೆಚ್ಚು ಮೋರೆ ಹಾಕುತ್ತಾರೆ. ಸಭೆ ಕರೆತಾಡನ ಮಾಡಿದಾಗ ಒಲ್ಲದ ಮನದಿಂದ ಚಪ್ಪಾಳೆಯನ್ನು ತಟ್ಟುತ್ತಾರೆ. ಉತ್ತರ ಸರಿಯಾಗಿ ಹೇಳದ ಪಂಡಿತರು, ಅಂದರೆ ಉತ್ತರ ಸರಿಯಾಗಿ ಹೇಳದ ಪಂಡಿತರು ಸಪ್ಪೆ ಮುಖ ಹಾಕುತ್ತಾರೆ. ಅದನ್ನು ಗಮನಿಸಿದ ಬೀರಬಲ್ಲನು ಮುಗುಳ್ನಗುತ್ತಾನೆ.